ಹಲೋ ವೀಕ್ಷಕರೇ, ನಮಸ್ಕಾರ. ಸ್ನೇಹಿತರೆ, ಇವತ್ತು ಕಾಳುಮೆಣಸು ತರಬೇತಿ ಕಾರ್ಯಕ್ರಮದಲ್ಲಿ ಕಾಳುಮೆಣಸಿಗೆ ಬಾಧಿಸುವ ಸ್ಲೋ ವಿಲ್ಟ್ ಅಂದರೆ ಹಳದಿ ಎಲೆ ರೋಗ, ಸೊರಗು ರೋಗ, ಹೀಗೆ ಕಾಳುಮೆಣಸಿಗೆ ಬಾಧಿಸುವ ಹಲವಾರು ಕಾಯಿಲೆಗಳ ಬಗ್ಗೆ ನಮಗೆ ಕೃಷಿ ವಿಜ್ಞಾನಿಗಳಾದ ಗಿರೀಶ್ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಈ ರೀತಿ ಹಳದಿ ಎಲೆ ರೋಗ ಮತ್ತು ಬೇರೆ ಬೇರೆ ಕಾಯಿಲೆಗಳು ಕಾಳುಮೆಣಸಿಗೆ ಬಂದಾಗ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆನೂ ಫುಲ್ಲು ಡೀಟೇಲ್ಸ್ ಆಗಿ ತಿಳಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋನ ಪ್ರತಿಯೊಬ್ಬ ಕಾಳುಮೆಣಸು ಬೆಳೆಗಾರರನ್ನು ನೋಡಲೇಬೇಕಾದ ವಿಡಿಯೋ, ತುಂಬ ಉಪಯುಕ್ತ ಮಾಹಿತಿ ಇದರಲ್ಲಿದೆ. ಸ್ನೇಹಿತರೆ, ದಯವಿಟ್ಟು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಸ್ನೇಹಿತರೆ.
ಬಟ್ ಆದ್ರೂ ನಮಗೆ ತೋಟಗಳಲ್ಲಿ ಆ ಕೆಲವು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ಕರಿಮೆಣಸಲ್ಲಿ ನಮ್ಗೆ ಇರೋದೇ ಕೆಲವು ಬೆರಳೆಣಿಕೆ ಕೀಟ ಮತ್ತು ರೋಗಗಳು ಬಾಧೆ ತೊಂದರೆ ಕೊಡುವಂಥದ್ದು. ಅದರಲ್ಲಿ ಹೆಚ್ಚಾಗಿ ನಮ್ಗೆ ಬಾಧಿಸೋದು ಸೊರಗು ರೋಗ, ಅದು ವಿಲ್ಟ್ ಅಂತ ನಾವು ಕರಿತೀವಿ, ಕೊಳೆ ರೋಗ ಅಂತ ಕರಿತೀವಿ. ಬೆಳೆಯೋದು ಬಹಳ ಸುಲಭ ಮತ್ತು ತುಂಬಾ ಚೆನ್ನಾಗೂ ಬೆಳೆ ಮಾಡ್ಬೋದಾಗುತ್ತೆ. ಈ ಒಂದು ರೋಗನ ಹತೋಟಿ ಮಾಡ್ಕೊಂಡ್ರೆ ನಾವು ಸಾಕಷ್ಟು ರೋಗಗಳನ್ನ ಕಂಟ್ರೋಲ್ ಮಾಡ್ದಂಗೆ. ಸೊ ಇದರಲ್ಲಿ ಮೊದಲನೇದಾಗಿ ನಿಧಾನ ಸೊರಗು ರೋಗ ಅಂತ ಹೇಳಿ ಕರಿತೀವಿ. ಸೊ ಇದು ಸ್ಲೋ ವಿಲ್ಟ್ ಅಂತ ಕರಿತೀವಿ ನಾವು ಇಂಗ್ಲಿಷಲ್ಲಿ ಹೇಳೋದಾದ್ರೆ. ನಿಧಾನ ಸೊರಗು ರೋಗ ಜನರಲ್ ಆಗಿ ನಿಧಾನ ಸೊರಗು ರೋಗ ಹೆಸರಲ್ಲೇ ಹೇಳ್ದಂಗೆ ಬಳ್ಳಿಗಳನ್ನ ನಿಧಾನವಾಗಿ ಆಕ್ರಮಿಸುವಂಥದ್ದು. ಎಲ್ಲೋ ಒಂದ್ ಕಡೆ ಆ ನಿಮೆಟೋಡ್ಸ್ ಇಂದ ಬರುವಂತ ಕಾಯಿಲೆ ಒಂದು ಜಂತುಳ ಅಂತ ನಾವು ಕರಿತೀವಿ. ಕನ್ನಡದಲ್ಲಿ ಹೇಳೋದಾದ್ರೆ ಜಂತುಳ. ನಮ್ಗೆ ಹೆಂಗೆ ಮಕ್ಕಳಲ್ಲಿ ಜಂತುಳ ಆಗುತ್ತೆ, ಅದೇ ರೀತಿ ಗಿಡಗಳಲ್ಲಿ ಕೂಡ ಉಪಯೋಗಕ್ಕೆ ಬರುವಂತ ಜಂತುಳುಗಳು ಕೂಡ ಇದಾವೆ, ಜೊತೆಗೆ ತೊಂದರೆ ಕೊಡುವಂತ ಹಾನಿಕಾರಕ ಜಂತುಳುಗಳು ಕೂಡ ಇದಾವೆ. ಸೊ ಅದರಲ್ಲಿ ಒಂದು ಬೇರ್ಗಂಟುಳ ಅಂತ ನಾವು ಕರಿತೀವಿ. ಸುಮಾರು ಬೆಳೆಗಳಲ್ಲಿ ಬೇರ್ಗಂಟುಳದ ಸಮಸ್ಯೆಗಳು ನಮ್ಗಿದಾವೆ. ಸೊ ಒಂದ್ಸತಿ ಬೇರ್ಗಂಟುಳ ಬೆಳೆಗೆ ಆವರಿಸ್ಕೊಂಡ್ರೆ ಅದು ಆಲ್ಮೋಸ್ಟ್ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಅದನ್ನ ಸೊರಗಿಸಿ ನಂತರ ಬಳ್ಳಿ ಸಾಯುವಂಥದ್ದು. ಸಡನ್ ಆಗಿ ಬಳ್ಳಿ ಸಾಯಲ್ಲ. ಹಂಗಾಗಿ ಇದನ್ನ ಸ್ಲೋ ವಿಲ್ಟ್ ಅಂತ ಕರಿತೀವಿ. ಸುಮಾರು ಮೂರು ವರ್ಷ, ನಾಲ್ಕು ವರ್ಷ ಬಳ್ಳಿ ನಮ್ಮ ಹತ್ರ ಇರುತ್ತೆ, ಇಲ್ಲ ಅಂತಿಲ್ಲ. ಸೊ ಬಳ್ಳಿಯಲ್ಲಿ ನಾವು ಗುರುತಿಸೋದು ಹೇಗೆ ಅನ್ನೋದಾದ್ರೆ, ಇದು ಮಣ್ಣಲ್ಲಿ ಇನ್ಫೆಕ್ಷನ್ ಆಗೋದ್ರಿಂದ ನಮ್ಗೆ ಸಡನ್ ಆಗಿ ಗೊತ್ತಾಗಲ್ಲ. ಎಲ್ಲೋ ಒಂದ್ ಕಡೆ ಬೇರ್ಗೆ ಇನ್ಫೆಕ್ಷನ್ ಆಗೋದ್ರಿಂದ ಒಂದ್ಸತಿ ಬೇರಲ್ಲಿ ಗಂಟಾಯ್ತು ಅಥವಾ ಲೆಜನ್ಸ್ ಆಯ್ತು ಅಂತಂದ್ರೆ ಅದು ಪೋಷಕಾಂಶ ಮತ್ತೆ ನೀರು ಎರಡು ತಗೊಳೋದು ಬಳ್ಳಿ ಕಡಿಮೆ ಆಗುತ್ತೆ. ಒಂದ್ಸತಿ ನಾವು ಮಣ್ಣು ಗೊಬ್ಬರ ಕೊಡ್ತಿದ್ರು ಗೊಬ್ಬರ ಸರಿಯಾಗಿ ಸಮರ್ಥವಾಗಿ ಗಿಡಕ್ಕೆ ಸಿಗಲ್ಲ. ಅದಕ್ಕೆ ಕಾರಣ ಅಂತಂದ್ರೆ ಈ ಬೇರ್ಗಂಟುಳ. ಸೊ ಹಂಗಾಗಿ ನಿಮೆಟೋಡ್ಸ್ ಮ್ಯಾನೇಜ್ಮೆಂಟ್ ಅಂತೇಳಿ ಪ್ರತಿ ವರ್ಷ ನಾವು ಗೊಬ್ಬರ ಕೊಡ್ಬೇಕಾದ್ರೆ ಅದನ್ನ ಸಾಯಿಲ್ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ಸ್ ಆದ್ರೂ ಹೇಳ್ತಿರ್ತೀವಿ, ಇಲ್ಲ ಬೇವಿನ ಆದ್ರೂ ಕೊಡಿ ಅಂತ ಹೇಳ್ತಿರ್ತೀವಿ ಆರ್ಗಾನಿಕ್ ಅಲ್ಲಿ. ಬಟ್ ಇದನ್ನ ನಿಮೆಟೋಡ್ಸ್ ಜನರಲ್ ಆಗಿ ಒಂದ್ಸತಿ ಬೇರೊಳಗೆ ಸೇರ್ಕೊಂಡ್ಮೇಲೆ ಅಲ್ಲೇ ಗಂಟು ಮಾಡ್ಕೊಂಡು ಅದರಲ್ಲೇ ಅದ್ರ ಸಂತಾನೋತ್ಪತ್ತಿ ಬರುವಂಥದ್ದು. ಸೊ ಒಂದು ಜಂತುಳ ಬೇರಲ್ಲಿ ಸೇರ್ಕೊಂಡ್ರೆ ಅಲ್ಲಿ ಗಂಟಾದ್ಮೇಲೆ ಸುಮಾರು ಸಾವಿರ ಜಂತುಳುಗಳಾಗಿ ಆ ಬೇರುಗಳ ತಿಂದು ನಂತರ ಆಶ್ರಯ ಪಡ್ಕೊಂಡು ಸೊರಗಿಸುತ್ತೆ ಬಳ್ಳಿನ. ಸೊ ಆ ಸೊರಗೋದ್ರಿಂದ ನಮ್ ಗಿಡಗಳ ಲಕ್ಷಣ ಹೆಂಗ್ ಕಾಣಿಸುತ್ತೆ ಅಂತ ನೋಡೋದಾದ್ರೆ ಬಳ್ಳಿಯಲ್ಲಿ ಪೊದೆ ಕಡಿಮೆ ಆಗುತ್ತೆ. ಅಂದ್ರೆ ಬುಷಿನೆಸ್ ಅಂತ ನಾವೇನ್ ಕರಿತೀವಿ ಮೊದಲನೇದು ಹೇಳೋದಾದ್ರೆ, ಗಿಡ ಪೊದೆ ಆಕಾರದಲ್ಲಿ ಬರ್ಬೇಕಾಗಿರುವಂತ ಗಿಡ ಸುಮ್ಮನೆ ಬೀಳ್ ಬಿಟ್ಟನ್ನು ಬಿಟ್ಕೊಂಡಿರುತ್ತೆ. ಅಂದ್ರೆ ಎಲೆಗಳು ಗಾಳಿ ಕಡಿಮೆ ಸಂಖ್ಯೆಯಲ್ಲಿ ಎಲೆಗಳು, ಗಾತ್ರದಲ್ಲಿ ಸಣ್ಣ ಎಲೆಗಳು, ನಾರ್ಮಲ್ ಆಗಿ ಅಗಲವಾಗಿ ಬರ್ಬೇಕಾಗಿರುವಂತ ಎಲೆಗಳು ಸಣ್ಣ ಸಣ್ಣ ಎಲೆಗಳು ಬರುವಂತದ್ದು, ಹಳದಿ ಆಗುವಂಥದ್ದು. ಮತ್ತೆ ಇದ್ರ ಲಕ್ಷಣ ಕಾಣಿಸೋದು ಅಕ್ಟೋಬರ್ ತಿಂಗಳು ಕಳೆದ ಮೇಲೆ. ಅಕ್ಟೋಬರ್ ವರೆಗೂ ಏನಾಗುತ್ತೆ, ಮಳೆ ನೀರೇ ಸಿಗ್ತಿರತ್ತೆ. ಮಳೆ ನೀರು ಸಿಗೋದ್ರಿಂದ ಗಿಡದಲ್ಲಿ ಸ್ವಲ್ಪ ಹಸಿರಂಶ ಕಾಣಿಸ್ತಾ ಇರುತ್ತೆ. ಒಂದ್ಸತಿ ಅಕ್ಟೋಬರ್, ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಮಳೆ ಕಡಿಮೆ ಆದ್ಮೇಲೆ ಬಿಸಿಲು ನಾವೇ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅವಾಗ ಬೇರಿಂದ ನೀರು ಗೊಬ್ಬರ ಹೋಗ್ಬೇಕಾದ್ರೆ ಸಿಗಲ್ಲ ಗಿಡಕ್ಕೆ. ಅವಾಗ ನಮ್ಗೆ ಬಳ್ಳಿಗಳು ಹಳದಿ ಆಗೋದು ಕಾಣಿಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಂಗಾಗಿ ಅಕ್ಟೋಬರ್ ನಂತರ ನಮ್ಗೆ ಬಳ್ಳಿಗಳು ಹಳದಿ ಆಗೋದು ಕಾಣಿಸುತ್ತೆ. ಅಂತ ಬಳ್ಳಿಗಳಲ್ಲಿ ನಮ್ಗೆ ಫಸಲು ಇರಲ್ಲ, ಇಳುವರಿನೂ ಇರಲ್ಲ. ಸೊ ಮೂರು ವರ್ಷ ನಾಲ್ಕು ವರ್ಷ ಈ ರೀತಿ ಹಳದಿ ಆಗಿರುವಂತದ್ದು, ವೀಕ್ ಆಗಿ ಕಾಣಿಸುವಂತದ್ದು ಬಳ್ಳಿಗಳು ಕಾಣಿಸ್ತಿರುತ್ತೆ. ಸೊ ಇಂಥ ಬಳ್ಳಿಗಳನ್ನ ಗುರುತಿಸ್ಕೊಂಡು ನಾವು ಬೇಕಂದ್ರೆ ಅದು ನಿಮ್ಯಾಟೋಡ್ ಇನ್ಫೆಕ್ಷನ್ ಆಗಿದೆ ಅಂತೇಳಿ ಸಾಯಿಲ್ ಸ್ಯಾಂಪಲ್ಸ್ ನ ಕಲೆಕ್ಟ್ ಮಾಡ್ಕೊಂತೀವಿ ಅಥವಾ ಬೇರಿನ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂತೀವಿ. ಅದನ್ನ ನೋಡ್ಬಿಟ್ಟು ನಿಮ್ಯಾಟೋಡ್ಸ್ ಇದೆ ಅಂತ ಕನ್ಫರ್ಮ್ ಆದ್ರೆ ನಾವು ಜನರಲ್ ಆಗಿ ಟ್ರೀಟ್ಮೆಂಟ್ ರೆಕಮೆಂಡ್ ಮಾಡ್ತಿರ್ತೀವಿ. ಬಟ್ ರೈತರಿಗೆ ಜನರಲ್ ಆಗಿ ಆವರೇಜ್ ಆಗಿ ಪ್ರತಿ ವರ್ಷ ನಮ್ಮಲ್ಲಿ ನಿಮ್ಯಾಟೋಡ್ಸ್ ಪ್ರಾಬ್ಲಮ್ ಇರೋದ್ರಿಂದ ವರ್ಷಕ್ಕೊಂದ್ಸತಿ ಟ್ರೀಟ್ಮೆಂಟ್ ರೆಕಮೆಂಡ್ ಮಾಡಿ, ಏನ್ ನೀವು ಗೊಬ್ಬರ ಕೊಡ್ತಿರ್ತೀರಾ ಆ ಗೊಬ್ಬರ ಜೊತೆಗೆ ಇದ್ರ ಮ್ಯಾನೇಜ್ಮೆಂಟ್ ಮಾಡಕ್ಕೆ ಹೇಳ್ತೀವಿ. ಸೊ ಇದು ನಂತರ ಏನಾಗುತ್ತೆ, ಎರಡ್ ಮೂರು ವರ್ಷ ಬಾಲ್ಸದ ನಂತರ ನಮ್ಗೆ ಕ್ವಿಕ್ ವಿಲ್ಟಿಂಗ್ ಕನ್ವರ್ಟ್ ಆಗುತ್ತೆ. ಫೈಟಾಪ್ಥರ ಅಂತ ನಾವೇನ್ ಕರಿತೀವಿ, ಆ ಶೀಘ್ರ ಸೋಂಕು ರೋಗಕ್ಕೆ ಕನ್ವರ್ಟ್ ಆಗ್ತಿರ್ತವೆ. ಸೊ ಹಂಗಾಗ್ಬಿಟ್ಟು ಈ ಬಳ್ಳಿನ ಪ್ರಾರಂಭದಲ್ಲೇ ಗುರುತಿಸ್ಕೊಂಡ್ರೆ ಮ್ಯಾನೇಜ್ಮೆಂಟ್ ಮಾಡೋದು ಸುಲಭ ಅಂತ ಹೇಳ್ಬಿಟ್ಟು ವರ್ಷಕ್ಕೊಂದ್ಸತಿ ನೀವು ಆರ್ಗಾನಿಕಲಿ ತೋಟ ನಿರ್ವಹಣೆ ಮಾಡ್ತಿದ್ರೆ ಬೇವಿನ ಹಿಂಡಿ ನಿಮ್ಮಲ್ಲಿ ಚೆನ್ನಾಗಿ ಸಿಗುವಂತ ಬೇವಿನ ಹಿಂಡಿ ಸಿಕ್ಕಿದ್ರೆ ಒಂದು ಬಳ್ಳಿಗೆ ಇಷ್ಟೊತ್ತು ಸರ್ ಹೇಳ್ದಂಗೆ ಅರ್ಧ ಕೆಜಿಯಿಂದ ಒಂದ್ ಕೆಜಿ ವರೆಗೂ ಒಂದು ಬಳ್ಳಿ ಕೊಡ್ಬೋದು. ಆ ಬೇವಿನ ಹಿಂಡಿ ಕೊಡೋದ್ರಿಂದ ನಿಮ್ಗೆ ಆರ್ಗಾನಿಕಲಿ ನಿಮ್ಯಾಟೋಡ್ಸ್ ನ ಕಂಟ್ರೋಲ್ ಮಾಡೋಕ್ಕಾಗತ್ತೆ. ಇಲ್ಲ ಅಂದ್ರೆ ಸಾಯಿಲ್ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ಸ್ ರೆಕಮೆಂಡ್ ಮಾಡ್ತೀವಿ. ವರ್ಷಕ್ಕೊಂದ್ಸತಿ ನೀವು ಸಿಮೆಂಟ್ ಹಾಕಿ ಫೋರೇಟ್ ಹಾಕಿ ಅಂತ ಮೊದಲು ಹೇಳ್ತಿದ್ವಿ, ಬಟ್ ಈಗ ಬ್ಯಾನ್ ಆಗಿದೆ. ಸಿಮೆಂಟ್ ಫೋರೇಟ್ ನಮ್ಗೆ ಸಿಗಲ್ಲ. ಅದ್ರ ಬದಲು ನಾವು ಇವತ್ತು ಬಯಾಲಜಿಕಲಿನೇ ರೆಕಮೆಂಡ್ ಮಾಡ್ತಿದ್ವಿ. ನಮ್ಗೆ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಇವತ್ತು ಫಂಗಸ್ ಕೊಡ್ತಾರೆ. ಎಂಟಮೊಪೆಥೋಜೆನ್ ಫಂಗಸ್ ತರ ನಮ್ಗೆ ಇ ಪಿ ಎಂ ತರನೇ ಸೇಮ್ ನಮ್ಗೆ ಇವತ್ತು ಪೆಸ್ಲೋಮೈಸಿಸ್ ಅಂತೇಳಿ ಒಂದು ಫಂಗಸ್ ಕೊಡ್ತಾರೆ. ಪೆಸ್ಲೋಮೈಸಿಸ್ ಅಂತೇಳಿ ನಮ್ಗೆ ಒಂದೊಂದು ಕೆಜಿ ಪ್ಯಾಕೆಟ್ ಅಲ್ಲಿ ಇವತ್ತು ಫಂಗಸ್ ಕೊಡ್ತಾರೆ. ಆ ಫಂಗಸ್ ನ ನೀವು ತಂದ್ಬಿಟ್ಟು ನೀವೇನ್ ದನಿನ್ ಗೊಬ್ಬರ ಕೊಡ್ತಿರ್ತೀರಾ ಅಥವಾ ಹಸಿರೆಲೆ ಗೊಬ್ಬರ ಕೊಡ್ತಾ ಇರ್ತೀರಾ ಅಥವಾ ಕೆಲವೊಂದ್ಸತಿ ಬೇವಿನ ಹಿಂಡಿ ಕೊಡ್ತಿರ್ತೀರಾ. ಆ ಕೊಡ್ಬೇಕಾದ್ರೆ ಅದಕ್ಕೇನೆ ನೀವು ಮಿಶ್ರಣ ಮಾಡಿ ಕೊಡ್ಬೋದು. ಒಂದ್ ಕಡೆ ಎನ್ರಿಚ್ ಮಾಡ್ಕೊಡುವಂಥದ್ದು ಕೊಡುವಂತ ಗೊಬ್ಬರಗಳಿಗೆ ಈ ಫಂಗಸ್ನ ಜನರಲ್ ಆಗಿ ನಾವು ಒನ್ ಟನ್ ಗೊಬ್ಬರಕ್ಕೆ ಆರ್ ಕೆಜಿ ಹೇಳ್ತಿರ್ತೀವಿ. ಜೀವಾಣುಗಳನ್ನ ನಾವೇನ್ ರೆಕಮೆಂಡ್ ಮಾಡ್ತೀವಿ, ಪೆಸ್ಲೋಮೈಸಿಸ್ ಅಂತ ಏನ್ ಫಂಗಸ್ ಸಿಗತ್ತೆ, ಆ ಫಂಗಸ್ ನ ನೀವು ತಗೊಂಡು ಅದನ್ನ ನಾವ್ ಹೇಳ್ದಂಗೆ ಈ ಒಂದು ಸಾವಯವ ಗೊಬ್ಬರಗಳ ಜೊತೆ ಮಿಶ್ರಣ ಮಾಡಿ ಅದನ್ನ ಒಂದು ಬಳ್ಳಿಗೆ ನೀವು ಒಂದ್ ಕೆಜಿಯಿಂದ ಹಿಡಿದು ಐದ್ ಕೆಜಿ ವರೆಗೂ ಕೊಡ್ಬೋದು. ಅದು ಬಳ್ಳಿ ಗಾತ್ರದ ಮೇಲೆ ಹೋಗುತ್ತೆ. ಸಣ್ಣ ಬಳ್ಳಿಗಳಾದ್ರೆ ನಮ್ಗೆ ಒಂದ್ ಕೆಜಿ ಎರಡ್ ಕೆಜಿ ಸಾಕಾಗತ್ತೆ ಗೊಬ್ಬರ. ದೊಡ್ಡ ಬಳ್ಳಿಗಳಾದ್ರೆ ನಾವು ಐದ್ ಕೆಜಿ ವರೆಗೂ ಗೊಬ್ಬರ ಕೊಡ್ತೀವಿ. ಸೊ ಅಂತ ನೋಡ್ಕೊಂಡು ಒಂದ್ ಕೆಜಿಯಿಂದ ಐದ್ ಕೆಜಿ ವರೆಗೂ ನಾವೇನ್ ಮಿಶ್ರಣ ಮಾಡಿರ್ತೀರಿ, ಈ ಒಂದು ಮಿಶ್ರಣ ಮಾಡಿರುವಂತ ಫಂಗಸ್ನ ಕೊಡೋದ್ರಿಂದ ಆರ್ಗಾನಿಕಲಿ ಕಂಟ್ರೋಲ್ ಮಾಡೋದಕ್ಕೆ ನಮ್ಗೆ ಸಪೋರ್ಟ್ ಆಗುತ್ತೆ ಒಂದ್ ಕಡೆ. ಇನ್ನೊಂದ್ ಕಡೆ ಲಾಸ್ಟ್ ಕೆಮಿಕಲ್ ಟ್ರೀಟ್ಮೆಂಟ್. ಸೊ ಇದ್ರಲ್ಲಿ ನಮ್ಗೆ ಕಂಟ್ರೋಲ್ ಆಗ್ತಿಲ್ಲ ಸರ್ ಅಂತಂದ್ರೆ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡ್ತೀವಿ. ಆ ಕೆಮಿಕಲ್ ಅಲ್ಲಿ ನಿಮ್ಗೆ ಸಿಮೆಂಟ್ ಫೋರ್ ಏಟ್ ಸಿಕ್ಕಿದ್ರೆ ಕೆಲವು ಕಡೆ ಸಿಗತ್ತೆ, ಇನ್ನ ಸಿಗ್ತಿದೆ, ಸಿಕ್ಕಿದ್ರೆ ಅದೇ ಕೊಡ್ಬೋದು. ಒಂದ್ ಬಳ್ಳಿಗೆ ಇಪ್ಪತ್ತು ಗ್ರಾಮ್ ಅಷ್ಟು ಕೊಡ್ಬೋದು. ಇಲ್ಲ ಅಂತಂದ್ರೆ ಕಾರ್ಬೋಫಿರಾನ್ ಅಂತ ಕೊಡ್ತಾರೆ, ಅಥವಾ ನಮ್ಮಲ್ಲಿ ಇವತ್ತು ಲಿಕ್ವಿಡ್ ಕಾರ್ಬೋಸಲ್ಫಾನ್ ಅಂತ ಕೊಡ್ತಿದ್ವಿ.
ಸೊ ಇದನ್ನ ಒಂದ್ ಎಮ್ ಎಲ್ ಒಂದ್ ಲೀಟರ್ ನೀರಿಗೆ ಹಾಕ್ಬಿಟ್ಟು ಒಂದು ಬಳ್ಳಿಗೆ ಮೂರ್ ಲೀಟರ್ ಅಷ್ಟು ಡ್ರೆಂಚ್ ಮಾಡೋದಕ್ಕೆ ಹೇಳ್ತೀವಿ. ಅಂದ್ರೆ ಸೆಪ್ಟೆಂಬರ್ ಅಲ್ಲಿ ಮಳೆ ನಿಂತ ಮೇಲೆ ಏನಾಗ್ತವೆ, ಕಪ್ಪಾಗಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಅವಾಗ ನಾವು ಟ್ರೀಟ್ಮೆಂಟ್ ಕೊಡೋಕೆ ಹೋದ್ರೆ ಆಲ್ರೆಡಿ ಬೇರ್ ಕರ್ಗೋಗಿರುತ್ತೆ. ಆ ಕರ್ಗೋಗಿರೋ ಬೇರ್ಗೆ ನಾವು ಟ್ರೀಟ್ಮೆಂಟ್ ಮಾಡ್ತೀನಿ ಅಂದ್ರು ನಮ್ಗೆ ರಿಕವರಿ ಬರೋದು ಕಡಿಮೆ. ಹಂಗಾಗ್ಬಿಟ್ಟು ಮುಂಜಾಗ್ರತೆ ಕ್ರಮಗಳನ್ನ ಮಾಡಿ ಅಂತ ಜಾಸ್ತಿ ಹೇಳ್ತಿರ್ತೀವಿ. ಸೊ ರೋಗ ಬರೋಕ್ ಮುಂಚೆನೆ ಟ್ರೀಟ್ಮೆಂಟ್ ಮಾಡಿದ್ರೆ ನಮ್ಮ ಬಳ್ಳಿಗಳಿಗೆ ತುಂಬಾ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡ್ಕೋಬಹುದು. ಒಂದ್ಸತಿ ರೋಗ ಬಂದ್ಮೇಲೆ ಹೋದ್ರೆ ಪರ್ಸೆಂಟೇಜ್ ತುಂಬಾ ಕಡಿಮೆ ರಿಕವರಿ. ಯಾಕೆ ಅಂತಂದ್ರೆ ಆಲ್ರೆಡಿ ಬೇರೆಲ್ಲ ಕರಗಿರೋದ್ರಿಂದ ರಿಕವರಿ ಕಡಿಮೆ. ಹಂಗಾಗಿ ನಾವು ಪ್ರಿಕಾಷನರಿ ಮೆಜರ್ಸ್ ಜಾಸ್ತಿ ಹೇಳ್ತಿರ್ತೀವಿ. ಸೊ ಇದನ್ನ ಒಂದು ನಾವು ಇಷ್ಟೊತ್ತು ಹೇಳ್ದಂಗೆ ಮಳೆಗಾಲದಲ್ಲಿ ಜಾಸ್ತಿ ಬರೋದ್ರಿಂದ ನಾವು ಕೇರು ಮುಂಗಾರು ಪೂರ್ವ ನಾವು ನೋಡ್ಕೋಬೇಕು. ಯಾಕಂದ್ರೆ ಮೇ ತಿಂಗಳಲ್ಲಿ ಸಾಕಷ್ಟು ಕೆಲಸಗಳು ಮಾಡ್ಕೋಬೇಕಾಗತ್ತೆ. ಈ ರೋಗನ ಹತೋಟಿ ಮಾಡ್ಬೇಕು ಅನ್ನೋದಾದ್ರೆ ಮುಂಗಾರು ಪೂರ್ವದಲ್ಲೇ ನಾವು ಸಿದ್ಧತೆ ಮಾಡ್ಕೋಬೇಕು. ಇದರಲ್ಲಿ ಬಹಳ ಮುಖ್ಯವಾಗಿ ಅಂತಂದ್ರೆ ಇಷ್ಟೊತ್ತು ಹೇಳ್ದಂಗೆ ತಳಿಗಳಿದಾವೆ ಇವತ್ತು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಇವತ್ತು ಶೀತನ ತಡೆಯುವಂತ ತಳಿಗಳು ಇವತ್ತು ಬಂದಿದಾವೆ. ಸ್ವಲ್ಪ ಮಟ್ಟಿಗೆ ಶೀತನ ತಡೆಯುವಂತ ತಳಿ, ಅದರಲ್ಲಿ ಆ I A S R Shakti ಮತ್ತೆ I A S R thevam ಅಂತ ಇವೆರಡು ತಳಿಗಳು I A S R Calicut ಸಂಶೋಧನಾ ಕೇಂದ್ರಗಳಿಂದ ಬಿಡುಗಡೆ ಆಗಿರುವಂತ ತಳಿಗಳು. ಇವೆರಡು ಸ್ವಲ್ಪ ಮಟ್ಟಿಗೆ ಸೊರಗು ರೋಗನ ತಡೆಯುತ್ತೆ ಅಂತೇಳಿ ರಿಪೋರ್ಟ್ಸ್ ಇದಾವೆ. ಹಂಗಾಗ್ಬಿಟ್ಟು ಈ ತಳಿಗಳನ್ನ ನಾವು ಮಿಶ್ರಣ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಎಲ್ಲಿ ಸತ್ತೋಗಿದ್ರೆ ಬಳ್ಳಿಗಳು ಅಂತ ಕಡೆ ನಾವು ಹೊಸ ಬಳ್ಳಿಗಳು ಹಾಕ್ತಿವಿ ಅಂದ್ರೆ ಈ ಸ್ನೇಹಿಷು ಶಕ್ತಿ ಇರುವಂತ ತಳಿಗಳನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತೀವಿ. ಹಂಗಾಗಿ ರೋಗನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಇನ್ನೊಂದ್ ಕಡೆ ರೈತರದೇ ತಳಿ ಇದೆ, ಸಿಗಂದಿನಿ ಅಂತ ಇಷ್ಟೊತ್ತು ಮಾತಾಡ್ತಿದ್ವಿ, ಅದನ್ನು ಶೀತ ತಡೆಯುವಂತ ತಳಿ. ಯಾಕಂದ್ರೆ ಸ್ವಲ್ಪ ಮಟ್ಟಿಗೆ ಎಲ್ಲೊಂದ್ ಕಡೆ ಶೀತನ ತಡೆಯುತ್ತೆ. ಸೊ ಇಂಥ ತಡೆಯುವಂತ ಶಕ್ತಿ ಇರುವಂತ ತಳಿಗಳನ್ನ ನೀವು ಮಿಶ್ರಣ ಮಾಡ್ಕೊಂಡಾಗ ರೋಗ ಬರೋ ತೀವ್ರತೆ ಕಡಿಮೆ ಆಗುತ್ತೆ. ಇದನ್ನ ಒಂದು ಮಾಡ್ಕೋಬಹುದು. ಎರಡನೇದಾಗಿ ಬಸ್ಗಾಲುವೆಗಳು ಬಹಳ ಮುಖ್ಯ. ಯಾಕಂದ್ರೆ ಮಲೆನಾಡಲ್ಲಿ ಜಾಸ್ತಿ ನೀರ್ ಬಂದಾಗ ನೀರ್ ನಿಂತ್ರೆ ಬೇರ್ ಕರ್ಗಕ್ ಸ್ಟಾರ್ಟ್ ಆಗುತ್ತೆ, ಫೈಟೋಪ್ಥೋರಾ ಇನ್ಫೆಕ್ಷನ್ ಆದ್ರೆ ಬಳ್ಳಿನೇ ಸತ್ತೋಗ್ತವೆ. ಹಂಗಾಗಿ ಬಸಿಗಾಲುವೆಗಳು ಬಹಳ ಮುಖ್ಯವಾಗಿ ನಾವ್ ಇಲ್ಲಿ ಮಾಡ್ಕೋಬೇಕಾಗತ್ತೆ. ಆ ಬಸಿಗಾಲುವೆಗಳಲ್ಲಿ ಜನರಲ್ ಆಗಿ ಪ್ರತಿ ಎರಡ್ ಸಾಲಿಗೆ ಒಂದು ಅಟ್ಲೀಸ್ಟ್ ಒಂದಡಿ ಟ್ರೆಂಚ್ ಇರ್ಬೇಕು, ಹತ್ತು ಸಾಲಿಗೆ ಅಥವಾ ಹದಿನೈದು ಸಾಲಿಗೆ ಒಂದು ಡೀಪ್ ಟ್ರೆಂಚ್ ಇರ್ಬೇಕಾಗತ್ತೆ. ಸೊ ಅವಾಗ ಬಂದಂತ ನೀರು ಸರಾಗವಾಗಿ ತೋಟದಿಂದ ಹೊರಗೆ ಹೋಗ್ತಿರ್ಬೇಕು. ಅವಾಗ ಶೀತ ಕಡಿಮೆ ಆಯ್ತು ಅಂದ್ರೆ ತೋಟದಲ್ಲಿ ಸೊರಗು ರೋಗ ಬರೋದನ್ನ ಕಡಿಮೆ ಮಾಡೋದಕ್ಕೆ ಸಪೋರ್ಟ್ ಆಗ್ತಿರುತ್ತೆ. ಇದನ್ನ ಒಂದು ರೆಕಮೆಂಡ್ ಮಾಡ್ತಿರ್ತೀವಿ. ಒಂದು ಬಸ್ಗಾಲುವೆ, ಇನ್ನೊಂದ್ ಕಡೆ ವೆರೈಟೀಸ್ ಬೇಕಂದ್ರೆ ಹಾಕೋಬಹುದು. ಇವೆರಡೂ ಬಿಟ್ಟು ಇವತ್ತು ನಾವು ಆರ್ಗಾನಿಕಲಿ ಜೀವಾಣುಗಳನ್ನ ಸಾಕಷ್ಟು ರೆಕಮೆಂಡ್ ಮಾಡ್ತಿರುವಂತದ್ದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ರೋಗ ಬರುವಂತ ಜೀವಾಣುಗಳನ್ನ ಭೂಮಿಯಲ್ಲಿ ಕಡಿಮೆ ಮಾಡ್ಬೇಕು. ಆ ಭೂಮಿಯಲ್ಲಿ ರೋಗ ಬರುವಂತ ಜೀವಾಣುಗಳನ್ನ ಕಡಿಮೆ ಮಾಡ್ಬೇಕು ಅಂದ್ರೆ ಬೆನಿಫಿಷಿಯಲಿ ನಮ್ಗೆ ಸಪೋರ್ಟ್ ಮಾಡುವಂತ ಜೀವಾಣುಗಳನ್ನ ಸಾಕಷ್ಟು ನಾವಿವತ್ತು ವೃದ್ಧಿ ಮಾಡಿ ಕೊಡ್ತೀವಿ, ಅಥವಾ ಡೆವಲಪ್ ಮಾಡಿ ಮಾಸ್ ಪ್ರೊಡಕ್ಷನ್ ಮಾಡಿ ಕೊಡ್ತಿರುವಂತದ್ದು ಇವತ್ತಿದ್ದಾವೆ. ಅಂತ ಜೀವಾಣುಗಳನ್ನ ರೆಕಮೆಂಡ್ ಮಾಡ್ತಿದೀವಿ. ಸೊ ಇದ್ರಲ್ಲಿ ನಮ್ಗೆ ಬಹಳ ಮೊದ್ಲಿಂದ ಹೇಳ್ತಿರೋದು ಟ್ರೈಕೋಡರ್ಮಾ. ಮೊದ್ಲಿಂದಾನು ನಾವ್ ಎಲ್ಲಾ ಬೆಳೆಗಳಿಗೂ ಟ್ರೈಕೋಡರ್ಮಾ ಹೇಳ್ತಿದ್ವಿ. ಯಾಕಂದ್ರೆ ಟ್ರೈಕೋಡರ್ಮಾ ಬಹಳ ಬೇಗ ಬೆಳೆಯುತ್ತೆ ಭೂಮಿಲಿ. ಅದು ಬೆಳೆಯೋದ್ರಿಂದ ಮತ್ತೆ ಇನ್ನೊಂದು ಫಂಗಸ್ ಬೆಳೆಯೋದಕ್ಕೆ ಕಾಂಪಿಟೇಷನ್ ಜೊತೆಗೆ ಇನ್ನೊಂದು ಶಿಲೀಂಧ್ರನ ಕಂಟ್ರೋಲ್ ಮಾಡ್ಕೊಳೋದ್ರಿಂದ ಟ್ರೈಕೋಡರ್ಮಾನ ಫಾಸ್ಟ್ ಆಗಿ ಬೆಳೆಯೋದ್ರಿಂದ ಎಲ್ಲರೂ ಹಾಕಿ ಅಂತ ಹೇಳ್ತಿರ್ತೀವಿ. ಆ ಟ್ರೈಕೋಡರ್ಮಾ ಜೊತೆಗೆ ಇವತ್ತು ನಾವ್ ಇನ್ನೊಂದ್ ಕಡೆ ಎ ಎನ್ ಸಿ ಅಂತಾನು ಸಿಗ್ತಿದೆ ಸಿ ಅಂತ.
ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತ. ಇದು ಮೂರು ಜೀವಾಣುಗಳಿರುವಂತ ಒಂದು ಮಿಶ್ರಣ ಸಮೂಹ ಅಂತ ಹೇಳ್ತೇವೆ, ಕನ್ಸಾರ್ಷಿಯಂ ಅಂತ. ಸೊ ಇದರಲ್ಲಿ ನಿಮ್ಗೆ ಅಸ್ಟೋಬ್ಯಾಕ್ಟರು, ಸೂಡೋಮೋನಾಸು ಮತ್ತೆ ಬ್ಯಾಸಿಲಸ್ ಮೂರು ಜೀವಾಣುಗಳು ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಗೊಬ್ಬರ ಆ, ಸ್ಥಿರೀಕರಿಸುವಂತವು ಅಥವಾ ಗೊಬ್ಬರ ಕರಗಿಸುವಂತ ಜೀವಾಣುಗಳು ಕೂಡ ಬ್ಯಾಕ್ಟೀರಿಯಾಗಳು ಇರುವಂತದ್ದು. ಬಟ್ ಬಹಳ ಮುಖ್ಯವಾಗಿ ಇದು ಯಾಕೆ ನಾವು ರೆಕಮೆಂಡ್ ಮಾಡ್ತೀವಿ ಅಂದ್ರೆ, ಎಲ್ಲೋ ಒಂದ್ ಕಡೆ ಬ್ಯಾಸಿಲಸ್ ಅಂತ ಜೀವಾಣುಗಳು ಏನಿದಾವೆ ಅದು ಗಿಡದಲ್ಲಿ ಸಾಕಷ್ಟು ಬೇರುಗಳನ್ನ ಉತ್ಪತ್ತಿ ಮಾಡ್ಕೊಳುತ್ತೆ, ಬೆಳವಣಿಗೆಗೆ ಸಾಕಷ್ಟು ಸಪೋರ್ಟ್ ಮಾಡುತ್ತೆ. ಸೊ ಗಿಡದಲ್ಲಿ ಸಾಕಷ್ಟು ಬೇರ್ ಬರೋದ್ರಿಂದ ಒಂದ್ ಕಡೆ ಪೋಷಕಾಂಶನೂ ಚೆನ್ನಾಗಿ ತಗೊಂಡು ಸೂಡೋಮೋನಾಸ್ ರೋಗ ಬರ್ದಂಗೆ ತಡೆಯುತ್ತೆ ಜೊತೆಗೆ. ಸೊ ಎರಡೂ ನಮ್ಗೆ ಬೆನಿಫಿಷಿಯರಿ. ಇವತ್ತು ನಾವು ಸಾಕಷ್ಟು ಕಡೆ ಡೆಮಾನ್ಸ್ಟ್ರೇಷನ್ ಮಾಡಿದಾಗ ಎ ಎಂ ಸಿ ನಮ್ಗೆ ಒಳ್ಳೆ ರಿಸಲ್ಟ್ ಕೊಟ್ಟಿರುವಂಥದ್ದು. ಯಾಕೋ ಎಲ್ಲೋ ಎಲ್ಲೋ ಒಂದ್ ಕಡೆ ಗಿಡಗಳು ಸಮೃದ್ಧವಾಗೂ ಬೆಳೀತವೆ, ಜೊತೆಗೆ ರೋಗ ತೀವ್ರತೆನೂ ಕಡಿಮೆ ಇರುತ್ತೆ. ಹಂಗಾಗ್ಬಿಟ್ಟು ಟ್ರೈಕೋಡರ್ಮಾ ಜೊತೆಗೆ ನೀವು ಎ ಎಂ ಸಿನ ಕೂಡ ಕೊಡ್ಬೋದು. ಇವೆರಡೂ ಜೀವಾಣುಗಳನ್ನ ನೀವು ಕೊಡೋದ್ರಿಂದ ನಿಮ್ಗೆ ಭೂಮಿಯಲ್ಲಿ ಹಾನಿಕಾರಕ ಜೀವಾಣುಗಳನ್ನ ಕಡಿಮೆ ಮಾಡೋದಕ್ಕೆ ಸಪೋರ್ಟ್ ಆಗ್ತಿರುತ್ತೆ. ಇದನ್ನ ಒಂದು ಅಡಿಷನ್ ಅಂತ ನೀವು ಮಾಡ್ಕೋಬಹುದು. ಇದನ್ನ ಒಂದ್ ಕಡೆ ಮಾಡ್ಕೊಂಡಾಗ ನಮ್ಗೆ ಬೆನಿಫಿಷಿಯಲ್ ಆರ್ಗಾನಿಕಲಿ ರೋಗ, ಯಾಕಂದ್ರೆ ಕೆಮಿಕಲ್ಸ್ ಮೇಲೆ ನಾವು ಡಿಪೆಂಡ್ ಆದ್ರೆ ಮಳೆಗಾಲದ ಕಳೆದಿದ ತಕ್ಷಣ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಟ್ರೀಟ್ಮೆಂಟ್ ಮಾಡ್ತೀನಿ ಅಂದ್ರೆ ಔಷಧಿ ಪವರ್ ನೋಡಿದ್ರೆ ಒಂದ್ ತಿಂಗಳು, ಪ್ರತಿ ತಿಂಗಳು ನಾವು ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ. ಸೊ ಆರ್ಗಾನಿಕಲಿ ತುಂಬಾ ಬೆನಿಫಿಷಿಯಲ್ ಇರೋದ್ರಿಂದ ಜೀವಾಣುಗಳನ್ನ ಸಾಕಷ್ಟು ಸಪೋರ್ಟ್ ಮಾಡ್ತೀವಿ. ಮತ್ತೆ ಇದ್ರ ಜೊತೆಗೆ ನಾವು ಶಿಲೀಂಧ್ರನಾಶಕಗಳನ್ನ ಸ್ಪಾಟ್ ಅಪ್ಲಿಕೇಶನ್ ಹೇಳ್ತೀವಿ. ಉದಾಹರಣೆಗೆ ಒಂದು ಬಳ್ಳಿಗೆ ರೋಗ ಬಂದು ತೋಟಕ್ಕೆಲ್ಲ ಹಾಕ್ಬೇಕಾ ಸರ್ ಅಂತ. ಸೊ ನೀವು ಜೀವಾಣುಗಳನ್ನ ಬಳಕೆ ಮಾಡ್ತಿದ್ರೆ ದಯವಿಟ್ಟು ಸ್ಪಾಟ್ ಅಪ್ಲಿಕೇಶನ್ ಅಷ್ಟೇ ಮಾಡಿ. ಯಾಕಂದ್ರೆ ರೋಗ ಬಂದಿರೋ ಬಳ್ಳಿ ಜೊತೆಗೆ ಸುತ್ತು ನಾಲ್ಕು ಬಳ್ಳಿಗೆ ಮಾಡಿದ್ರೆ ಸಾಕು, ಎಂಟೈರ್ ತೋಟಕ್ಕೆ ನಸಿಗೆ. ಯಾಕಂದ್ರೆ ನಾವು ಜೀವಾಣುಗಳನ್ನ ಕೊಟ್ಟಿರ್ತೀವಿ ತೋಟಕ್ಕೆ. ಸೊ ಶಿಲೀಂಧ್ರನಾಶಕಗಳು ಮತ್ತೆ ಕೊಟ್ಟಾಗ ಅವು ಬೆನಿಫಿಷಿಯಲ್ ಸಾಯ್ತವೆ. ಸೊ ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ರೋಗ ಬಂದಿರೋ ಬಳ್ಳಿಗಳಿಗೆ ಸುತ್ತು ಒಂದು ಐದಾರು ಬಳ್ಳಿಗಳು ಮಾತ್ರ ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳ್ತಿರ್ತೀವಿ. ಇದನ್ನ ಒಂದು ಶಿಲೀಂಧ್ರನಾಶಕಗಳು ಟ್ರೀಟ್ ಮಾಡುವಾಗ ಇವತ್ತು ಮಾರ್ಕೆಟ್ ಅಲ್ಲಿ ಸಾಕಷ್ಟು ಇದಾವೆ. ಸೊ ಅದರಲ್ಲಿ ಮೆಟ್ಲಾಕ್ಸಿಲ್, ಮೆಟ್ಲಾಕ್ಸಿಲ್ ತುಂಬಾ ಒಳ್ಳೆ ಶಿಲೀಂಧ್ರನಾಶಕ ಆಕ್ಚುಲಿ. ಸೊ ಇದು ನಿಮ್ಗೆ ಶೀಘ್ರ ಸೊರಗು ರೋಗ ಏನು ಕಪ್ಪಾಗಿ ಈ ತರದಿದ್ದಾವೆ, ಅದಕ್ಕೆ ತುಂಬಾ ಬೆಸ್ಟ್ ಕೆಮಿಕಲ್ ಅಂತಂದ್ರೆ ಮೆಟ್ಲಾಕ್ಸಿಲ್. ಅದನ್ನ ಒಂದು ಗ್ರಾಮ್ ಒಂದ್ ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಕ್ಕೆ ಅಥವಾ ಡ್ರೆಂಚ್ ಮಾಡಕ್ಕೆ ಹೇಳ್ತಿರ್ತೀವಿ. ಅದ್ರ ಜೊತೆಗೆ ಸಂಯುಕ್ತನೂ ಬಂದಿದೆ, ಮೆಟಲಾಕ್ಸಿಲ್ ಪ್ಲಸ್ ಮ್ಯಾಂಕೋಸೆಬ್ ಅಂತಾನು ಕೊಡ್ತಾರೆ. ಮತ್ತೆ ಇನ್ನೊಂದ್ ಕಡೆ ಪೊಟ್ಯಾಷಿಯಂ ಫಾಸ್ಫೋನೇಟ್ ಅಂತಿದೆ, ಅದನ್ನು ಒಳ್ಳೆ ಶಿಲೀಂಧ್ರನಾಶಕ. ಸೊ ಇದನ್ನ ಯಾವ್ದಾದ್ರು ಒಂದು, ಎಲ್ಲಾನು ಹೇಳಲ್ಲ, ಒಂದು ಶಿಲೀಂಧ್ರನಾಶಕನ ನಿಮ್ಗೆ ರೋಗ ಬಂದಿರುವಂತ ಬಳ್ಳಿಗಳಿಗೆ ಯಾವ ಟೈಮಲ್ಲಿ ಅಪ್ಲೈ ಮಾಡ್ಬೇಕಂದ್ರೆ ಆಗಸ್ಟ್ ತಿಂಗಳಲ್ಲಿ. ಯಾಕಂದ್ರೆ ನಮ್ಗೆ ಗೊತ್ತಾಗೋದೇ ಮಳೆ ನಿಂತಿದ ತಕ್ಷಣ. ಸೊ ಜೂನ್ ಜುಲೈ ಚೆನ್ನಾಗಿ ಮಳೆ ಬಂದಿರುತ್ತೆ, ಆಗಸ್ಟ್ ತಿಂಗಳಲ್ಲಿ ಕಪ್ಪಾಗುವಂತ ಬಳ್ಳಿಗಳು ಕಂಡಾಗ ಆ ಬಳ್ಳಿಗಳಿಗೆ ಮಾತ್ರ ಈ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಆ ರೋಗನ ಕಂಟ್ರೋಲ್ ಮಾಡೋದಕ್ಕೆ ಸಪೋರ್ಟ್ ಮಾಡುತ್ತೆ. ನಂತರ ಬೋರ್ಡ್ ಅಂತೂ ನೀವು ಮಾಡೇ ಮಾಡ್ತೀರಾ, ಯಾಕಂದ್ರೆ ಬೋರ್ಡ್ ಆರ್ಗಾನಿಕಲಿ ರೆಕಮೆಂಡೆಡ್, ಎಲ್ಲರೂ ರೆಕಮೆಂಡ್ ಮಾಡ್ತಾರೆ. ಬೋರ್ಡನ್ನ ಕಂಪಲ್ಸರಿ ಹೇಳ್ತೀರಿ. ಆ ಬೋರ್ಡ್ ಎರಡು ರೌಂಡ್ ಕಂಪಲ್ಸರಿ ಹೇಳ್ತೀವಿ, ಅದು ಮುಂಗಾರು ಮತ್ತೆ ಹಿಂಗಾರು. ಮುಂಗಾರು ಜೂನ್ ಪ್ರಾರಂಭದಲ್ಲಿ ಮಳೆ ಸ್ಟಾರ್ಟ್ ಆಗೋಕ್ ಮುಂಚೆ ಒಂದ್ಸತಿ ಒಂದ್ ರೌಂಡ್ ಬೋರ್ಡ್ ಹೊಡೆಯಕ್ಕೆ ಹೇಳ್ತೀವಿ. ಹಿಂಗಾರು ಸೆಪ್ಟೆಂಬರ್ ಅಲ್ಲಿ, ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಮಳೆ ಕಡಿಮೆ ಆಗಿದ ತಕ್ಷಣ ಎರಡನೇ ರೌಂಡ್ ಕೊಡಕ್ಕೆ ಹೇಳ್ತೀವಿ. ಸೊ ಹಂಗಾಗ್ಬಿಟ್ಟು ಪಿ ಎಚ್ ಒಂದು ಮೇಂಟೈನ್ ಮಾಡ್ಕೊಂಡು ಬೋರ್ಡನ್ನ ಸ್ಪ್ರೇ ಮಾಡಿ. ಅದು ಎರಡು ರೌಂಡು ಮುಂಗಾರು ಮೊದಲು ಮಳೆ ನಂತರ ಎರಡು, ಅದು ಮಲೆನಾಡಲ್ಲಿ ಕಂಪಲ್ಸರಿ. ಬಯಲುಸೀಮೆಯಲ್ಲಿ ನೆಸಿಟಿ ಇದ್ರೆ ಬೇಕಂದ್ರೆ ಒಂದ್ ಸ್ಪ್ರೇ ಕೊಟ್ಟರು ಸಾಕು, ಯಾಕಂದ್ರೆ ಮಲೆನಾಡಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಹೇಳ್ತೀವಿ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಪಿ ಎಚ್ ಹೇಳಿಲ್ಲ ನಾನು, ಯಾಕಂದ್ರೆ ಇವತ್ತು ಸರ್ ಎಲ್ಲರೂ ಮಾತಾಡ್ಬೇಕಾದ್ರೆ ಮಲೆನಾಡು ಕಡೆ ಏನಾಗುತ್ತೆ, ಜಾಸ್ತಿ ಮಳೆ ಬರೋದ್ರಿಂದ ಹುಳಿ ಮಣ್ಣು ಜಾಸ್ತಿ. ಆ ಹುಳಿ ಮಣ್ಣಿನ ಸಮಸ್ಯೆ ಏನಪ್ಪಾ ಅಂದ್ರೆ, ಹುಳಿ ಮಣ್ಣಲ್ಲಿ ಬೇರೆ ಜೀವಾಣುಗಳು ತುಂಬಾ ಕಡಿಮೆ, ಬೆಳವಣಿಗೆ ನಿಧಾನ ಬೇರೆ ಜೀವಾಣುಗಳು. ಫೈಟಾಪ್ತರ ಏನಿದೆ ರೋಗ ಬರೋದು ಫಾಸ್ಟ್ ಆಗಿ ಬೆಳೆಯುತ್ತೆ. ಅಸಿಡಿಕ್ ಪಿ ಎಚ್ ಅಲ್ಲಿ ಫೈಟಾಪ್ತರ ತುಂಬಾ ಫಾಸ್ಟ್ ಆಗಿ ಬೆಳವಣಿಗೆ ಆಗುತ್ತೆ. ಹಂಗಾಗ್ಬಿಟ್ಟು ಹುಳಿ ಮಣ್ಣು ನಿರ್ವಹಣೆ ಮಾಡಿದ್ರೆ ನಾವು ಸೊರಗು ರೋಗನ ಕಂಟ್ರೋಲ್ ಮಾಡ್ಬೋದು ಎಲ್ಲೋ ಒಂದ್ ಕಡೆ. ಹಂಗಾಗ್ಬಿಟ್ಟು ಪ್ರತಿ ವರ್ಷ ನಾವು ಸುಣ್ಣ ಕೊಡಿ ಪಿ ಎಚ್ ಮೇಂಟೈನ್ ಮಾಡಕ್ಕೆ ಅಂತ ಹೇಳ್ತೀವಿ. ಆ ಪಿ ಎಚ್ ನ ನಿಮ್ ತೋಟದ ಪಿ ಎಚ್ ನ ರಸಸಾರನ ಸ್ವಲ್ಪ ಮೇಂಟೈನ್ ಮಾಡ್ಕೊಳ್ಳಿ. ಅದು ಮೇಂಟೈನ್ ಮಾಡ್ಕೊಂಡ್ರೆ ಆಟೋಮೆಟಿಕಲಿ ನಿಮ್ಗೆ ಏನಾಗುತ್ತೆ, ಬೆನಿಫಿಷಿಯಲ್ ಆರ್ಗನಿಸಮ್ಸ್ ಜಾಸ್ತಿ ಬೆಳೀತವೆ, ಫೈಟಾಪ್ತರ ಜೀವಾಣು ಕಡಿಮೆ ಆಗುತ್ತೆ. ಸೊ ಇದನ್ನು ಒಂದು ಎನ್ಕರೇಜ್ಮೆಂಟ್ ಆಪ್ಷನ್ ಅಲ್ಲಿ ನಾವು ಅಡಾಪ್ಷನ್ ಪ್ರಾಕ್ಟೀಸ್ ಅಲ್ಲಿ ಮಾಡ್ಕೋಬಹುದು. ಸೊ ಫೈಟಾಪ್ತರನ್ನ ಕಂಟ್ರೋಲ್ ಮಾಡೋದಕ್ಕೆ ಪಿ ಎಚ್ ನ ಕಂಟ್ರೋಲ್ ಮಾಡಿದ್ರೆ ಫೈಟಾಪ್ತರನ್ನು ಕಂಟ್ರೋಲ್ ಆಗುತ್ತೆ ಒಂದ್ ಕಡೆ. ಮತ್ತೆ ಬಹಳ ಮುಖ್ಯವಾಗಿ ಇನ್ನೊಂದು ಕೆಲಸ ಹರಿಯೋ ಬಳ್ಳಿ. ಯಾಕಂದ್ರೆ ಭೂಮಿ ಮೇಲೆ ರನ್ನರ್ಸ್ ಹೋಗ್ತವೆ ಅಂತ ಹೇಳಿದ್ವಿ, ಸಸ್ಯ ಅಭಿವೃದ್ಧಿಗೆ ತಗೋತೀವಿ ನಾವು. ಬಟ್ ಆ ರನ್ನರ್ಸ್ ನ ಹಂಗೆ ಬಿಟ್ರೆ ಏನಾಗುತ್ತೆ, ಬಳ್ಳಿ ಮೇಲೆ ಹರ್ ಭೂಮಿ ಮೇಲೆ ಹರ್ಕೊಂಡು ಹೋಗ್ತಿರುತ್ತೆ. ಮಳೆಗಾಲದಲ್ಲಿ ನಾವು ಓಡಾಡ್ತೀವಿ, ದನಗಳು ಓಡಾಡ್ತವೆ, ಅವೆಲ್ಲ ಹೋದಾಗ ಏನಾಗ್ತವೆ, ಅದ್ರ ಮೇಲೆ ತುಳಿದಾಗ ಗಾಯ ಆಗಿರುತ್ತೆ ಬಳ್ಳಿಗೆ. ಆ ಗಾಯ ಆಗಿರೋ ಜಾಗ ಭೂಮಿಗೆ ಸೋಕ್ತಾ ಇದ್ರೆ ಅಲ್ಲೇನಾದ್ರೂ ರೋಗ ಬರೋ ಶಿಲೀಂಧ್ರ ಇದ್ರೆ ಆ ಬಳ್ಳಿಗೆ ಅಟ್ಯಾಕ್ ಆಗುತ್ತೆ. ಅದು ಅಟ್ಯಾಕ್ ಆದಾಗ ಆಟೋಮೆಟಿಕಲಿ ನಮ್ಗೆ ರೋಗ ಬರೋದಕ್ಕೆ ಸ್ಟಾರ್ಟ್ ಆಗ್ತವೆ. ಹಂಗಾಗಿ ಹರಿಯೋ ಬಳ್ಳಿಗಳನ್ನ ತೆಗಿಬೇಕು, ಮಳೆಗಾಲಕ್ಕೆ ಮುಂಚೆ ಒಂದ್ಸತಿ ತೆಗಿಬೇಕು ಅಥವಾ ಸುತ್ತಿ ಒಂದ್ ಕಡೆ ಇಡ್ಬೇಕು. ಯಾಕಂದ್ರೆ ನಾನು ಬುಟ್ಟಿಗೆ ಯೂಸ್ ಮಾಡ್ಕೋತೀನಿ, ಅದನ್ನ ಸಸ್ಯಾಭಿವೃದ್ಧಿಗೆ ಬಳಕೆ ಮಾಡ್ಕೋತೀನಿ ಅಂದ್ರೆ ಅಂತ ಬಳ್ಳಿಗಳನ್ನ ನೀವು ಸುತ್ತಬಿಟ್ಟು ಒಂದ್ ಕಡೆ ನೀಟಾಗಿ ಇಟ್ಕೊಂಡ್ರೆ ರೋಗ ತಾಟೋದನ್ನ ಕಂಟ್ರೋಲ್ ಮಾಡೋದಕ್ಕೆ ಸಪೋರ್ಟ್ ಆಗುತ್ತೆ. ಇದಿಷ್ಟನ್ನ ಪಾಲಿಸ್ಕೊಂಡ್ರೆ ನಾವು ಸೊರಗು ರೋಗನ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಬಟ್ ಇದನ್ನ ನಾವು ವರ್ಷ ಪೂರ್ತಿ ಪ್ರಾಕ್ಟೀಸ್ ಅಲ್ಲಿ ಕಲ್ಚರಲ್ ಆಪರೇಷನ್ ಅಲ್ಲಿ ಎಲ್ಲ ಅಡಾಪ್ಟ್ ಮಾಡ್ಕೊಂಡು ಮಾಡ್ಕೋಬೇಕು. ಒಂದೇ ಸತಿ ಔಷಧಿ ಕಂಟ್ರೋಲ್ ಮಾಡ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗೋದೇ ಇಲ್ಲ. ಇದಕ್ಕೆ ಏನಿದ್ರು ಸಮಗ್ರವಾಗಿ ನಿರ್ವಹಣೆ ಮಾಡ್ಕೋಬೇಕು. ಎಲ್ಲ ಆಪ್ಷನ್ಸ್ ಮಾಡ್ಕೊಂಡ್ರೆ ಹತೋಟಿಲಿ ಇಟ್ಕೋಬಹುದು, ಬರೋದೇ ಇಲ್ಲ ಅಂತ ನಾನು ಹೇಳಲ್ಲ. ರೋಗ ಬರ್ದಂಗೆ ತಡೆಯೋದಕ್ಕೆ ಏನ್ ಬೇಕೋ ಅಷ್ಟು ಕೆಲಸ ಮಾಡ್ಕೋಬಹುದು. ಇದಿಷ್ಟು ಒಂದು ಪ್ರಾಕ್ಟೀಸಸ್ ಅಲ್ಲಿ ನಾವು ಹೇಳ್ತೀವಿ. ಮತ್ತೆ ಇನ್ನೊಂದು ಕೊತ್ತುದ್ರೋದು, ಆಂಥ್ರಾಕ್ನೋಸ್ ಅಂತ ಕರಿತೀವಿ, ಚಿಬ್ಬು ರೋಗ ಅಂತ ಸರ್ ಹೇಳ್ತಿದ್ರು ಆಂಥ್ರಾಕ್ನೋಸ್. ಸೊ ಜನರಲ್ ಆಗಿದ್ದು ಜಾಸ್ತಿ ಎಲಿವೇಶನ್, ತೋಟ ತುಂಬಾ ಎತ್ತರ ಪ್ರದೇಶದಲ್ಲಿದ್ದು ಮಿಸ್ಟ್ ಜಾಸ್ತಿ ಬರ್ತಾ ಇದ್ರೆ ಮತ್ತೆ ತುಂಬಾ ಶೀತ ಇದ್ರೆ ನನ್ನ ತೋಟದಲ್ಲಿ, ಅಂತ ತೋಟಗಳಲ್ಲಿ ಏನಾಗುತ್ತೆ ಕೊತ್ತುದ್ರೋದು ಬರುತ್ತೆ. ಯಾಕಂದ್ರೆ ಗರಿ ಬರೋದು ಬಹಳ ಮುಖ್ಯ. ಅದ್ರಲ್ಲಿ ಪಾಲಿನೇಷನ್ ಸರ್ ಹೇಳ್ತಿದ್ರು, ಗರಿ ಬರ್ಬೇಕಾದ್ರೆ ಏನಾಗುತ್ತೆ, ಬಹಳ ಬೇಗ ಬಂದ್ರೆ ನಮ್ಗೆ ಪಾಲಿನೇಷನ್ ಚೆನ್ನಾಗಾಗಿ ಕಾಳು ಕಟ್ಟುತ್ತೆ. ಸ್ವಲ್ಪ ಲೇಟ್ ಆಗಿ ಫ್ಲವರಿಂಗ್ ಆದ್ರೆ ಏನಾಗುತ್ತೆ, ಪಾಲಿನೇಷನ್ ಫೇಲ್ಯೂರ್ ಆಗುತ್ತೆ. ಆ ಪಾಲಿನೇಷನ್ ಫೇಲ್ಯೂರ್ ಆದಾಗ ಹಳದಿ ಆಗ್ತವೆ, ಅದ್ರ ಜೊತೆಗೆ ಶೀತ ಸೇರ್ಕೊಂಡು ಎಲ್ಲ ಕೊತ್ತು ಉದುರೋಕೆ ಸ್ಟಾರ್ಟ್ ಆಗ್ತವೆ. ಅದು ದೊಡ್ಡ ಭಾಗದಲ್ಲಿ ಕಪ್ಪಾಗುವಂಥದ್ದು. ಸೊ ಇದಕ್ಕೂ ಬೋರ್ಡೋ ದ್ರಾವಣ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಬೋರ್ಡೋನೇ ಒಂದು ಇದಕ್ಕೆ ಇದಕ್ಕೂ ಕಂಟ್ರೋಲ್ ಮಾಡುತ್ತೆ. ಬಟ್ ತುಂಬಾನೇ ಉದುರುತ್ತೆ ಸರ್ ನನ್ನ ತೋಟದಲ್ಲಿ, ಆಗೋದೇ ಇಲ್ಲ, ಪ್ರತಿ ವರ್ಷ ಕೊತ್ತು ಉದುರುತ್ತೆ ನಮ್ಮಲ್ಲಿ ಅಂತಂದ್ರೆ ಅಂತವ್ರಿಗೆ ನಾವು ಶಿಲೀಂಧ್ರನಾಶಕಗಳು ರೆಕಮೆಂಡ್ ಮಾಡ್ತೀವಿ. ತೋಟದಲ್ಲಿ ಹೆಚ್ಚು ನೆರಳು ಮಾಡ್ಕೊಬಿಟ್ರೆ ಏನಾಗುತ್ತೆ, ಮಳೆಗಾಲದಲ್ಲಿ ಶೀತ ಜಾಸ್ತಿ ಮಾಡುತ್ತೆ. ಆ ಶೀತ ಜಾಸ್ತಿ ಮಾಡಿದಾಗ ಕೊತ್ತು ಉದುರೋದು ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಪ್ರೂನಿಂಗು ಮೇ ತಿಂಗಳು, ಏಪ್ರಿಲ್ ಮೇ ಅಲ್ಲಿ ನಾವು ರೆಕ್ಕೆಗಳನ್ನ ತೆಗಿಬೇಕು ಅಂತ ಹೇಳ್ತಿರ್ತೀವಲ್ಲ, ಆ ಕಾಡು ಮರಗಳು ಜಾಸ್ತಿ ಇದ್ದು ನೆರಳು ಬರ್ತವೆ ಜಾಸ್ತಿ ಅಂದ್ರೆ ಅಂತ ರೆಕ್ಕೆಗಳನ್ನ ಸ್ವಲ್ಪ ಸವರ್ಕೊಂಡ್ರೆ ನಮ್ಗೆ ಮುಂದೆ ರೋಗ ಬರೋದು ಕಂಟ್ರೋಲ್ ಮಾಡ್ಕೋಬಹುದು.
ಇದು ಮೂರೇ ನಮ್ಗೆ ರೋಗಗಳಲ್ಲಿ ದೊಡ್ಡ ಸಮಸ್ಯೆ ಅಂದ್ರೆ ಕಾಳುಮೆಣಸಲ್ಲಿ ಮೂರು. ಇನ್ ಕೀಟಗಳಲ್ಲಿ ನಮ್ಗೆ ಸಮಸ್ಯೆ ಮಾಡೋದಂದ್ರೆ ಒಂದೇ ಇವತ್ತು, ಬಟ್ ಹೇಳೋದಕ್ಕೆ ಹೇಳ್ತೀನಿ. ಇದು ಒಂದು ಕೊಳ್ಳು ದುಂಬಿ ಅಂತಿದೆ. ಇದು ಕೇರಳ ವಯನಾಡ್ ಭಾಗದಲ್ಲಿ, ನಮ್ಮಲ್ಲೂ ಕೆಲವು ಕಡೆ ಮಡಿಕೇರಿ ಭಾಗದಲ್ಲಿ ರಿಪೋರ್ಟ್ ಆಗಿದೆ. ಬಟ್ ಇದು ಏನಪ್ಪಾ ಅಂದ್ರೆ ಇದು ಕಾಳು ತಿನ್ನೋದು ಕೊಳ್ಳು ದುಂಬಿ ಅಂತ. ಸೊ ಕಾಳು ಬಲ್ತ ಮೇಲೆ ಒಳಗಡೆ ಆ ಮರಿ ಹುಳ ಕೊರೆದು ಕಾಳನ್ನೆಲ್ಲ ಜೊಳ್ಳು ಮಾಡ್ಬಿಡುತ್ತೆ. ಸೊ ಇದು ಕೊಳ್ಳು ದುಂಬಿ ಅಂತ ಕರಿತಿರ್ತೀವಿ. ಬಟ್ ನಮ್ಮ ಭಾಗದಲ್ಲಿ ಇಲ್ಲ, ಈ ಭಾಗದಲ್ಲಿ ಎಲ್ಲೂ ಇಲ್ಲ. ಬಟ್ ಮಡಿಕೇರಿಯಲ್ಲಿ ಕೆಲವು ರಿಪೋರ್ಟ್ ಇದೆ. ಮಡಿಕೇರಿಯಲ್ಲಿ ಕೆಲವು ತೋಟಗಳಲ್ಲಿ ಕಾಣಿಸ್ಕೊಂಡಿದೆ. ವಯನಾಡು ಆ ಕಡೆ ತಮಿಳ್ನಾಡು ಕೇರಳ ಬಾರ್ಡರ್ಲೆಲ್ಲ ಜಾಸ್ತಿ ಇದೆ. ಬಟ್ ನಮ್ಮ ಭಾಗದಲ್ಲಿ ಇಲ್ಲ. ಮೀಲಿ ಬಗ್ಸ್ ಅಂತ ಕರಿತೀವಿ. ಸೊ ಮೀಲಿ ಬಗ್ಸ್ ಅಲ್ಲಿ ನಾವು ಇಷ್ಟು ದಿನ ಜಾಸ್ತಿ ಮಾತಾಡೋದು ಗಿಡದ ಮೇಲೆ ಬರುವಂತದ್ದು, ಬಟ್ ಇದು ಬೇರಲ್ಲಿ ಬರುವಂತದ್ದು ರೂಟ್ ಮೀಲಿ ಬಗ್ಸ್ ಅಂತ ಕರಿತೀವಿ. ಬಟ್ ಇದರಲ್ಲಿ ಸಮಸ್ಯೆ ಅಂದ್ರೆ ಭೂಮಿ ಒಳಗೆ ಬೇರ್ ಮೇಲೆ ಇರುತ್ತೆ, ನಮ್ಗೆ ಕಾಣಿಸೋದೇ ಇಲ್ಲ. ಬಟ್ ಇದನ್ನ ಗುಡ್ಸೋದು ಹೆಂಗೆ ಸರ್ ಅಂದ್ರೆ ಜನರಲ್ ಆಗಿ ಆ ಬೇರ್ ಮೇಲೆ ಕುಂತು ಉಣ್ಣೆ ಹುಳ ರಸ ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬಳ್ಳಿಗಳು ಹಳದಿ ಆಗ್ತವೆ. ಹಳದಿ ಆದ್ಮೇಲೆ ನಾವು ಅಥವಾ ಬಳ್ಳಿಗೆ ಏನಾಗಿದೆ ಅಂತ ನೋಡಿದಾಗ ಬೇರೆ ಹತ್ರ ತೆಗೆದು ನೋಡಿದ್ರೆ ಬೇರ್ ಮೇಲೆ ಈ ರೀತಿ ಬಿಳಿ ಉಣ್ಣೆ ಹುಳ ಕುಂತು ರಸ ಕುಡಿತಿರೋದು ಕಾಣಿಸುತ್ತೆ. ಬಟ್ ಇನ್ನೊಂದು ಸಿಂಪಲ್ ಮೆಕ್ಯಾನಿಸಮ್, ಈ ಮೀಲಿ ಬಗ್ಸ್ ಜೊತೆಗೆ ಇರುವೆ ಯಾವತ್ತೂ ಒಡನಾಟ ಇಟ್ಕೊಂಡೇ ಇರುತ್ತೆ, ಇರುವೆಗಳು ಓಡಾಡ್ತಾನೆ ಇರುತ್ತೆ. ಸೊ ಬೇರೆ ಹತ್ರ ಇರುವೆಗಳು ಓಡಾಡ್ತಿದ್ದಾವೆ ಅಂದ್ರೆ ನಿಮ್ಗೆ ಇಂಡೈರೆಕ್ಟ್ ಆಗಿ ಸಿಗ್ನಲ್ ಏನಪ್ಪಾ ಅಂದ್ರೆ ಬೇರಲ್ಲಿ ಮೀಲಿ ಬಗ್ಸ್ ಇದೆ ಅಂತ ನೋಡೋದಕ್ಕೂ ಒಂದು ಅವಕಾಶ. ಎಲ್ಲೋ ಒಂದ್ ಕಡೆ ಇರುವೆಗಳು ಹೋಗ್ತಿದ್ದಾವೆ ಅಂದ್ರೆ ಅಲ್ಲಿ ಬೇರಲ್ಲಿ ಉಣ್ಣೆ ಹುಳ ಇದೆ ಅಂತ. ಸೊ ಹಂಗಾಗ್ಬಿಟ್ಟು ಅದನ್ನ ನೋಡಿ ಗುರುತಿಸ್ಕೊಳೋದು ಬಹಳ ಮುಖ್ಯ. ಮತ್ತೆ ಇದು ಹರಡೋದು ಅಂತ ನೋಡೋದ್ರೆ ಜನರಲ್ ಆಗಿ ಇದು ಹಾರೋದಕ್ಕೆ ರೆಕ್ಕೆ ಇಲ್ಲ, ಈ ಹುಳಕ್ಕೆ ರೆಕ್ಕೆ ಇಲ್ಲ. ಹಂಗಾಗಿ ದಾಟ್ಬೇಕಂದ್ರೆ ಅದಕ್ಕೆ ಸಪೋರ್ಟ್ ಒಂದ್ ಬೇಕೇ ಬೇಕು. ಸಪೋರ್ಟ್ ಯಾವ್ದು ಅಂದ್ರೆ ಇರುವೆಗಳೇ. ಸೊ ಒಂದ್ ಬಳ್ಳಿ ತುಂಬಾ ಸೊರಗಿ ಸತ್ತೋದ್ಮೇಲೆ ಅದಕ್ಕೇನು ಸಿಗ್ತಿಲ್ಲ ಅಂದಾಗ ಅಂತ ಟೈಮಲ್ಲಿ ಇರುವೆಗಳು ಏನ್ ಮಾಡುತ್ತೆ, ಅಲ್ಲಿರುವಂತ ಬಿಳಿ ಉಣ್ಣೆ ಹುಳನ ಪಕ್ಕದ ಬಳ್ಳಿಗೆ ತಗೊಂಡೋಗ್ಬಿಡ್ತವೆ. ಸೊ ಅದ್ರ ಕಾರಣ ಏನಪ್ಪಾ ಅಂದ್ರೆ ಈ ಉಣ್ಣೆ ಹುಳ ಇರುವೆಗೆ ಸಕ್ಕರೆ ಅಂಶ ಕೊಡುತ್ತೆ. ಆ ಸಕ್ಕರೆ ಅಂಶಕ್ಕೋಸ್ಕರ ಅದನ್ನ ಕಾವಲು ಕಾಯ್ಕೊಂಡು ಅದನ್ನ ಸಾಕ್ತಿರ್ತವೆ. ಸೊ ಹಂಗಾಗಿ ಅವನ್ನೇ ಸ್ಪ್ರೆಡ್ ಮಾಡುವಂಥದ್ದು. ಇನ್ನೊಂದು ಸ್ಪ್ರೆಡ್ ಮಾಡೋದು ಯಾವ್ದಂದ್ರೆ ನಾವೇ. ಎಲ್ಲಿಂದ ತೋಟದಿಂದ ತೋಟಕ್ಕೆ ಹೆಂಗ್ ಹೋಗುತ್ತೆ ಅನ್ನೋದಂದ್ರೆ ಸಸ್ಯ ಅಭಿವೃದ್ಧಿ. ಸೊ ನಾವು ಕಟಿಂಗ್ಸ್ ಮಾಡ್ತೀವಿ ಬುಟ್ಟಿ. ಸೊ ಬುಟ್ಟಿ ಮಾಡ್ಬೇಕಾದ್ರೆ ರನ್ನರ್ಸ್ ತಗೊಳ್ಳಿ ಅಂತ ಹೇಳ್ತೀವಿ. ರನ್ನರ್ಸ್ ಅಲ್ಲಿ ಪ್ರತಿ ಗೆಣ್ಣಲ್ಲೂ ಈ ಬಿಳಿ ಉಣ್ಣೆ ಹುಳ ಇರುತ್ತೆ. ರನ್ನರ್ಸ್ ಭೂಮಿ ಮೇಲೆ ಹರ್ಕೊಂಡು ಹೋಗ್ಬೇಕಾದ ಬಳ್ಳಿಗಳು ಅದರಲ್ಲಿ ಬೇರಲ್ಲಿರುವಂತದ್ದು ಯಾವಾಗ ಸಾಕಷ್ಟು ಸಂತತಿ ಉತ್ಪತ್ತಿ ಆಯ್ತು ಅಂದ್ರೆ ಹರಿಯೋ ಬಳ್ಳಿ ಮೇಲೆಲ್ಲ ಪ್ರತಿ ಗೆಣ್ಣಲ್ಲೂ ಬೇರ್ ಬರೋದ್ರಿಂದ ಆ ಬೇರೆ ಹತ್ರ ಎಲ್ಲ ಮೀಲಿ ಬಗ್ಸ್ ಇರುತ್ತೆ. ಅವಾಗ ಮೀಲಿ ಬಗ್ಸ್ ತೋಟದಲ್ಲಿ ಇದ್ರೆ ಅದಕ್ಕೆ ಆಶ್ರಯ ಕೊಡುವಂತ ಕಳೆಗಳನ್ನು ನಿರ್ಮಾ ನಿರ್ಮೂಲನೆ ಮಾಡ್ಕೋಬೇಕು. ಜೊತೆಗೆ ಜನರಲ್ ಆಗಿ ನಾವೇನ್ ಹೇಳ್ತೀವಿ, ಸ್ವಚ್ಛತೆ. ಸ್ವಚ್ಛತೆ ಯಾಕೆ ಮಾಡ್ಬೇಕು ಅಂದ್ರೆ ಇರುವೆ ಇರಬಾರ್ದು ತೋಟದಲ್ಲಿ, ಇರುವೆ ಕೂಡಿಲ್ಲ ಅಂತಂದ್ರೆ ಭೂಮಿಲಿ ಮೀಲಿ ಬಗ್ಸ್ ಕಂಟ್ರೋಲ್ ಆಯ್ತು ಅಂತ. ಸೊ ಯಾಕೆ ಅಂದ್ರೆ ಅವನ್ ತಗೊಂಡೋಗೋದು ಇರುವೆನೆ. ಸೊ ಹಂಗಾಗ್ಬಿಟ್ಟು ಇದಕ್ಕೆ ಔಷಧಿ ಅಂತಂದ್ರೆ ನಾವು ಟ್ರೀಟ್ಮೆಂಟ್ ಹೇಳೋದು ಕ್ಲೋರೋಪೆರಿಪಾಸ್ ಒಂದೇ. ಸೊ ಭೂಮಿ ಒಳಗಿರೋದ್ರಿಂದ ಕ್ಲೋರೋಪೆರಿಪಾಸ್ನ ಐದು ಎಮ್ ಎಲ್ ಒಂದ್ ಲೀಟರ್ ನೀರಿಗೆ ಹೇಳ್ತೀವಿ. ಜನ ಮತ್ತೆ ಇನ್ನೊಂದು ರಸ ಕುಡಿಯೋ ಹುಳ ಇತ್ತೀಚೆಗೆ ಸ್ವಲ್ಪ ಕಾಡ್ಸುತ್ತೆ. ಎಲ್ಲೋ ಒಂದೊಂದು ತೋಟಗಳಲ್ಲಿ ಮೆಣಸು ಗರಿ ಮೇಲೂ ಬರುತ್ತೆ, ಎಲ್ಲ ಪಾರ್ಟಲ್ಲೂ ಇನ್ಫೆಕ್ಷನ್ ಆಗುತ್ತೆ. ಸೊ ಇದು ಇನ್ಫೆಕ್ಷನ್ ಆದಾಗ ನಿಮ್ಗೆ ಗೊತ್ತಾಗೋದೇನಪ್ಪ ಅಂದ್ರೆ ಅಷ್ಟಾಗಲ ಎಲೆ ಹಳದಿ ಆಗಿರುವಂಥದ್ದು ಅಷ್ಟಾಗಲ ರೌಂಡ್ಗೆ ಸುಟ್ಟೋಗಿರುತ್ತೆ, ಎಲೆ ಎಲ್ಲ ಸುಟ್ಟೋದಂಗಾಗಿ ಉದುರೋಗಿರುತ್ತೆ. ಅದೇನು ನಿಮ್ಗೆ ಎಲೆನೇ ಕಾಣಿಸಲ್ಲ, ತುಂಬ ಧೂಳು ಮುತ್ಕೊಂಡಂಗೆ ಮುತ್ಕೊಂಡಿರುತ್ತೆ ತೋಟದಲ್ಲಿ. ಸೊ ಅಂತ ಲಕ್ಷಣ ಇರುವಂತ ಬಳ್ಳಿಗಳು ಕಂಡ್ರೆ ಆ ಒಂದು ಭಾಗದಲ್ಲಿ ಇದಕ್ಕೆ ಔಷಧಿ ರೆಕಮೆಂಡ್ ಮಾಡ್ತೀವಿ, ಇಲ್ಲ ಅಂತಿಲ್ಲ, ಸಿಸ್ಟಮಿಕ್ ಕೆಮಿಕಲ್. ಬಟ್ ಇದು ಹಾರ್ಡ್ ಟು ಕಿಲ್ ಇನ್ಸೆಕ್ಟ್ಸ್ ಅಂತ ಹೇಳ್ತೀವಿ. ಹೇಳೋ ಹೆಸರಲ್ಲಿ ಹೇಳೋದಕ್ಕೆ ಹಾರ್ಡ್ ಟು ಕಿಲ್ ಅಂದ್ರೆ ಏನ್ ಕೊಟ್ಟರು ಸಾಯಲ್ಲ, ಬೇಗ ಸಾಯಲ್ಲ. ಅದಕ್ಕೆ ಮೂರ್ ನಾಲ್ಕು ಟ್ರೀಟ್ಮೆಂಟ್ ಮಾಡ್ಲೇಬೇಕು, ಒಂದ್ ಟ್ರೀಟ್ಮೆಂಟ್ ಹೋಗಲ್ಲ. ಅದಕ್ಕೆ ನಾವು ಬೆಸ್ಟ್ ಆಪ್ಷನ್ ಪ್ರೂನಿಂಗ್ ಹೇಳ್ತೀವಿ. ಎಲ್ಲಿ ನಿಮ್ಗೆ ಬಳ್ಳಿಲಿ ಅಷ್ಟಾಗ್ಲ ಸ್ಕೇಲ್ಸ್ ಬಂದು ಸುಟ್ಟೋದಂಗ ಆಗಿರುತ್ತೆ, ಅಲ್ಲಿರುವಂತ ರೆಕ್ಕೆಗಳನ್ನ ಸೌದ್ಕೊಬಿಟ್ಟು ಒಂದ್ ಕಡೆ ಹಾಕಿ ಬೆಂಕಿ ಹಾಕಿ ಸುಟ್ಟಾಕ್ಬಿಡಿ. ನೈಂಟಿ ಪರ್ಸೆಂಟ್ ಪಾಪ್ಯುಲೇಷನ್ ಕಂಟ್ರೋಲ್ ಆಗೋಯ್ತು. ಇನ್ನು ಹತ್ತು ಪರ್ಸೆಂಟ್ ಇರುತ್ತೆ, ಹತ್ತು ಪರ್ಸೆಂಟ್ ಪಾಪ್ಯುಲೇಷನ್ಗೆ ಔಷಧಿ ಹೊಡೆದ್ರೆ ಆಯ್ತು. ಔಷಧಿಲಿ ನಾವು ಮೊದಲಿಂದ ರೋಗ ಅಂತ ಹೊಡಿತೀವಿ. ರೋಗ ಎಲ್ಲರೂ ಕೇಳಿರ್ತೀರ, ಸುಮಾರು ಬೆಳೆಗಳಲ್ಲಿ ಬಳಕೆ ಮಾಡ್ತೀವಿ ಡೈಮಿಥೋಯೇಟ್ ಅಂತ. ರೋಗಾರು ಒಂದೂವರೆಯಿಂದ ಎರಡು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಹೇಳ್ತೀವಿ. ಆ ರೋಗಾರ್ನ ಸ್ಪ್ರೇ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ಏನು ಬಳ್ಳಿಗೆ ಸಮಸ್ಯೆ ಇಲ್ಲ, ಬಟ್ ಬಂದ್ರೂ ಅದ್ರ ಬೆಳವಣಿಗೆ ಆಗುತ್ತೆ, ಹೊರಟೋಗುತ್ತೆ. ಬಳ್ಳಿ ಅದ್ರ ಪಾಡಿಗೆ ಚೆನ್ನಾಗಿ ಚಿಗುರುತ್ತೆ, ಬಳ್ಳಿಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಹಂಗಾಗಿ.